Welcome back to our YouTube channel. So ಇವತ್ತು ಏನು ಮಾಡ್ತಾ ಇದೀವಮ್ಮ?
ರಾಗಿ ರೊಟ್ಟಿ ಮಾಡ್ತಾ ಇದೀವಿ. ಇದಕ್ಕೆ ಬೇಕಾಗಿರುವ ಪದಾರ್ಥಗಳು: ಅರ್ಧ ಕೆ ಜಿ ರಾಗಿ ಹಿಟ್ಟು ಜರಡಿ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಐವತ್ತು ಗ್ರಾಮ್ ಮೈದಾ ಹಿಟ್ಟು ತೆಗೆದಿಟ್ಕೊಂಡಿದ್ದೀನಿ, ಮತ್ತೆ ಎರಡು ಈರುಳ್ಳಿ ಸಣ್ಣ ಸಣ್ಣ ಕೆಚ್ಚಿಟ್ಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ಒಂದೆರಡು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಕಲ್ಸ್ಕೊಳ್ಳೋಣ. ನೋಡಿ, ಒಂದು ಪಾತ್ರೆ ಇಟ್ಕೊಂಡು ಇದಕ್ಕೆ ರಾಗಿ ಹಿಟ್ಟು, ಇದು ಮೈದಾ ಹಿಟ್ಟು. ಮೈದಾ ಹಿಟ್ಟು ಯಾಕೆ ಹಾಕ್ತೀನಿ ಅಂದ್ರೆ, ಬರೀ ರಾಗಿ ಹಿಟ್ಟು ಅಂದ್ರೆ ತಟ್ಬೇಕಾದ್ರೆ ಕೈ ಕೈಗೆ ಹಿಂದಿಂದ ಬರ್ತಾ ಇರುತ್ತೆ. ಸ್ವಲ್ಪ ಮೈದಾ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ನಾರಿನ ಅಂಶ ಇರುತ್ತಲ್ಲ, ತಟ್ಟಕ್ ಚೆನ್ನಾಗಿ ಬರುತ್ತೆ ಇದು. ಇವಾಗ ಇದಕ್ಕೆ ಈರುಳ್ಳಿ ಸಣ್ಣ ಸಣ್ಣ ಕೆಚ್ಕೋಬೇಕು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಈಗ ನೋಡಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಫಸ್ಟ್ ನೀರು ಹಾಕ್ದಿರಾನೆ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನೀರು ಹಾಕೊಂತೀಯಾ?
ಹೌದು, ಫುಲ್ಲು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಆಮೇಲೆ ಹಿಂಗೆ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲ್ಸ್ಕೊಳ್ಳೋಣ ಇದನ್ನ.
ಮೈದಾ ಹಿಟ್ಟು ಹಾಕ್ದಿರಾ ಹಂಗೆ ಮಾಡಿದ್ರೆ ಅದು ಸರಿಯಾಗಿ ಬರಲ್ಲ ಅಲ್ಲ?
ಹಾ, ತಟ್ಟಕ್ಕೆ ಬರಲ್ಲ ಅದು, ಕೈಯಿಂದೇನೆ ಕಿತ್ಕೊಂಡು ಬರುತ್ತೆ. ಅದಕ್ಕೆ ಸ್ವಲ್ಪ ಮೈದಾ ಹಿಟ್ಟಾದ್ರೆ ಚೆನ್ನಾಗಿ ಇಟ್ಕೊಳ್ಳುತ್ತೆ ಅದು. ಇದು ಬೇಕಾದ್ರೆ ಇನ್ನೂ ಬೇರೆ ತರನು ಮಾಡ್ಬೋದು. ಬರೀ ಹಿಟ್ಟು ಒಂದು ಹಸಿಮೆಣಸಿನ್ಕಾಯಿ ಈರುಳ್ಳಿ ಏನು ಹಾಕ್ದಂಗೆ ಬರೀ ಹಿಟ್ಟು ಕಲ್ಸ್ಬಿಟ್ಟು ಹಂಗೆ ಒಂದು ಕವರ್ ಮೇಲೆ ತಟ್ಟಿ ತಟ್ಟಿ ತೆಳ್ಳಗೆ ತಟ್ಬಿಟ್ಟು ಹಾಕೋಬೋದು.
ಬರೀ ರಾಗಿ ಹಿಟ್ಟೇನೆ.
ಹಾ ಹೌದು, ಈ ತರ ಮಾಡಿದ್ರೆ ಮಸಾಲೆ ರೊಟ್ಟಿ ತರ ತಿನ್ನಕ್ ತುಂಬಾ ಚೆನ್ನಾಗಿರುತ್ತೆ. ಈ ತರನು ಮಾಡ್ಬೋದು ಮತ್ತೆ ಆ ತರನು ಮಾಡ್ಕೋಬೋದು. ಈಗ ಸ್ಟವ್ ಹಚ್ಕೊಂಡು ಒಂದ್ ತವಾ ಇಟ್ಕೊಳ್ಳೋಣ. ತವಾ ಕಾಯ್ದಿತ್ತೆ. ಈಗ ಸ್ವಲ್ಪ ಆಯಿಲ್ ಸ್ಪ್ರೇ ಮಾಡ್ಕೊಳ್ಳೋಣ. ಸ್ವಲ್ಪ ಲೈಟಾಗಿ ಆಯಿಲ್ ಸ್ಪ್ರೇ ಮಾಡ್ಕೊಂಡು ಈಗ ರೊಟ್ಟಿ ಹಾಕೊಳ್ಳೋಣ. ನೋಡಿ, ರೊಟ್ಟಿಗೆ ನಾನು ಇಷ್ಟು ತೆಳ್ಳಗೆ ಕಲ್ಸ್ಕೊಂಡಿದ್ದೀನಿ, ಈ ತರ ಕೈಗೆ ಬರೋ ತರ. ನೋಡಿ, ಒಂದ್ ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ ಕೈ ಹಚ್ಕೊಳ್ಳೋಕೆ. ಹಿಂಗೆ ಇಟ್ಕೊಂಡು ಸ್ವಲ್ಪ ಕೈ ಹಚ್ಕೊಂಡು ಹಚ್ಕೊಂಡು ಈ ತರ ತೆಳ್ಳಗೆ ತಟ್ಕೊಳ್ಳಿ ಬೆರಳಲ್ಲಿ.
ಇದು ದೋಸೆ ಥರ ಸೌಟಲ್ಲಿ ಉಯ್ಯೋದಕ್ಕಾಗಲ್ಲಮ್ಮ?
ಎಲ್ಲ ಎಲ್ಲ ಅದು ಈರುಳ್ಳಿ ಎಲ್ಲ ಇರುತ್ತಲ್ಲ, ಅದಕ್ಕೆ ಸೌಟ್ ಹಿಂದೆನೆ ಬರುತ್ತೆ ಅದು.
ಹ್ಮ್
ಅದಕ್ಕೆ ನೋಡಿ, ಈ ತರ ಬೆರಳುಗಳಲ್ಲಿ ಈ ತರ ತೆಳ್ಳಗೆ ತಟ್ಕೋಬೇಕು, ತೆಳ್ಳಗ್ ಬರುತ್ತೆ ಅದು. ಸ್ವಲ್ಪ ನೀರಲ್ಲಿ ಕೈ ಹಚ್ಕೊಂಡು ಹಚ್ಕೊಂಡು ಈ ತರ ತೆಳ್ಳಗೆ ತಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಸ್ಪ್ರೇ ಮಾಡ್ಕೊಳ್ಳೋಣ ಇದ್ರ ಮೇಲೆಲ್ಲ. ಒಂದ್ ಸ್ಪೂನ್ ಎಣ್ಣೆ ಹಾಕೊಂಡು ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಕೊಳ್ಳೋಣ.
ಈಗ ನೋಡಿ, ಒಂದ್ ಕಡೆ ಬೆಂದಿದೆ ನೀಟಾಗಿ. ಈಗ ಇನ್ನೊಂದ್ ಕಡೆ ಹಾಕೊಳ್ಳೋಣ. ನೋಡಿ, ಈ ಕಡೆನೂ ಬೆಂದಿದೆ. ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ರಾಗಿ ರೊಟ್ಟಿ ರೆಡಿ ಆಯ್ತು. ಅದಕ್ಕೆ ಕಾಂಬಿನೇಷನ್ ಚಟ್ನಿ.